ಸ್ನೇಹಿತರೆ, Media Masters NEWSಗೆ ಸ್ವಾಗತ. ಗೆಳೆಯರೆ, ಏನಾದರೂ ಮಾಡಿ ಈ ಬಾರಿ karnatakaದಲ್ಲಿ ಅತಿ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನ ಗೆಲ್ಲಬೇಕು, bjp ಜೆಡಿಎಸ್ ಮೈತ್ರಿಕೂಟಕ್ಕೆ ಮುಖಭಂಗವನ್ನ ಉಂಟು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ congress ಪಕ್ಷ ಮುಂದಡಿಯನ್ನ ಇಟ್ಟಿದೆ. ಹೀಗಾಗಿ ಅಳೆದು ತೂಗಿ 7 ಮಂದಿ ಅಭ್ಯರ್ಥಿಗಳ ಪಟ್ಟಿಯನ್ನ ರಿಲೀಸ್ ಮಾಡಿದೆ. ದೇಶಾದ್ಯಂತ ಒಟ್ಟು 39 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿರೋ congress ಪಕ್ಷ ಯುವರಾಜ rahul gandhi ಅವರನ್ನ wayanad ಕ್ಷೇತ್ರದಿಂದ ಕಣಕ್ಕಿಳಿಸ್ತಾ ಇದೆ. ವಿಚಿತ್ರ ಅಂದ್ರೆ ಇಂಡಿ ಮೈತ್ರಿಕೂಟದ ಭಾಗವಾಗಿದ್ದ cpi ಅಲ್ಲಿ ಈಗಾಗಲೇ ತನ್ನ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದೆ. ಡಿ ರಾಜಾ ಅವರ ಪತ್ನಿ ಅನ್ನಿ ರಾಜಾ ಅಲ್ಲಿ ಅಭ್ಯರ್ಥಿಯಾಗಿದ್ದಾರೆ. ಹೀಗಾಗಿ ವೈನಾಡಿನಲ್ಲಿ cpi versus Congress ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಈ ಪಟ್ಟಿಯಲ್ಲಿ ಪ್ರಿಯಾಂಕಾ ಗಾಂಧಿ ಅವರ ಹೆಸರಿಲ್ಲ. ಹಾಗೇನೆ karnatakaದ 7 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ಘೋಷಣೆ ಮಾಡೋದ್ರ ಮೂಲಕ ಛತ್ತೀಸ್ಗಢದ ಮಾಜಿ ಮುಖ್ಯಮಂತ್ರಿ ಭೂಪೇಶ್ ಬಘೇಲ್ರನ್ನ congress ಈ ಬಾರಿ ಲೋಕಸಭಾ ಕಣಕ್ಕೆ ಇಳಿಸ್ತಾ ಇದೆ. ಹಾಗೇನೆ ಎಐಸಿಸಿ ಕಾರ್ಯದರ್ಶಿ ವೇಣುಗೋಪಾಲ್ ಕೂಡ ಲೋಕಸಭಾ ಕಣಕ್ಕಿಳಿತಾ ಇದ್ದು, ಈ ಬಾರಿ ಅತಿ ಹೆಚ್ಚು ಸ್ಥಾನಗಳನ್ನ ಗೆಲ್ಲೋದ್ರ ಮೂಲಕ modi ಅವರನ್ನ ಸೋಲಿಸೋದೇ ನಮ್ಮ ಗುರಿ ಅಂತ ವೇಣುಗೋಪಾಲ್ ಹೇಳ್ಕೊಂಡಿದ್ದಾರೆ. ಇನ್ನು karnatakaದ 7 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ಘೋಷಣೆ ಮಾಡೋದ್ರ ಮೂಲಕ ರಾಜ್ಯದಲ್ಲಿ ಚುನಾವಣೆಗೆ ರಣಕಹಳೆಯನ್ನ ಮೊಳಗಿಸಿದೆ. ಹಾಗಾದ್ರೆ congress ಪಕ್ಷದ ಪಟ್ಟಿಯಲ್ಲಿ ಯಾವೆಲ್ಲ ಕ್ಷೇತ್ರಗಳಿವೆ, ಅಲ್ಲಿ ಯಾವೆಲ್ಲ ತಂತ್ರವನ್ನ congress ಹೂಡಿದೆ, ಕಳೆದ ಕೆಲವು ಚುನಾವಣೆಗಳಿಂದ ಮುಸ್ಲಿಮರಿಗೆ ಕೊಡ್ತಿದ್ದ ಕ್ಷೇತ್ರವನ್ನ ಈಗ ಬದಲಿಸ್ತಿರೋದಾದ್ರೂ ಯಾಕೆ, ವಿಜಯಪುರದಲ್ಲಿ congress ಮಾಡೋದಕ್ಕೆ ಹೊರಟಿರೋದಾದ್ರೂ ಏನು, ಬೆಂಗಳೂರು ಗ್ರಾಮಾಂತರದಲ್ಲಿ ಕಣಕ್ಕಿಳಿಯೋದ್ರ ಮೂಲಕ ಡಿಕೆ ಸುರೇಶ್ ಮೈತ್ರಿ ವಿರುದ್ಧ ತೊಡೆ ತಟ್ಟಿದ್ರ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, congress ಪಕ್ಷದ ಮೊದಲ ಲಿಸ್ಟ್ ಬಿಡುಗಡೆ ಆಗಿದೆ. ಅದರಲ್ಲಿ ಕೇರಳದ 20 ಕ್ಷೇತ್ರಗಳ ಪೈಕಿ 16 ಕ್ಷೇತ್ರಗಳಿಗೆ congress ಪಕ್ಷ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದೆ. ಈ ಮೂಲಕ ಕೇರಳದಲ್ಲಿ ಎಡಪಕ್ಷಗಳ ಜೊತೆ ಯಾವುದೇ ಒಪ್ಪಂದವನ್ನು ಕೂಡ ನಾವು ಮುಂದುವರಿಸೋದಿಲ್ಲ ಅನ್ನೋ ಸಂದೇಶವನ್ನ congress ರವಾನೆ ಮಾಡಿದೆ. ಈ ಹಿಂದೆ rahul gandhi ಸ್ಪರ್ಧಿಸಿದ್ದ wayanad ಕ್ಷೇತ್ರಕ್ಕೆ cpi ತನ್ನ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿತ್ತು. ಹೀಗಾಗಿ ಅಲ್ಲಿ rahul gandhi ಅಭ್ಯರ್ಥಿ ಆಗ್ತಾರಾ ಅಥವಾ ಅವರು karnataka ಅಥವಾ ತೆಲಂಗಾಣಕ್ಕೆ ವಲಸೆ ಬರ್ತಾರ ಅನ್ನೋ ಕುತೂಹಲ ಹೆಚ್ಚಾಗಿತ್ತು. ಆದ್ರೆ congress ಪಕ್ಷ ಎಲ್ಲದಕ್ಕೂ ತೆರೆ ಎಳೆದಿದೆ. ಕಮ್ಯುನಿಸ್ಟರ ಜೊತೆಗಿನ ಮೈತ್ರಿ ಇಲ್ಲ ಅನ್ನೋ ಲೆಕ್ಕದಲ್ಲಿ ಈಗ ಪಟ್ಟಿಯನ್ನು ಬಿಡುಗಡೆಗೊಳಿಸಿದೆ. wayanad ಕ್ಷೇತ್ರದಿಂದಲೇ rahul gandhi ಕಣಕ್ಕಿಳಿತಾ ಇದ್ದಾರೆ. ಇದರ ಜೊತೆಗೆ ಅವರು ಉತ್ತರ ಪ್ರದೇಶದ ಅಮೇಥಿಯಿಂದಲೂ ಕೂಡ ಕಣಕ್ಕಿಳಿಯುವ ಸಾಧ್ಯತೆ ಇದೆ. ಇನ್ನು Alappuzhaದಿಂದ ಕೆಸಿ ವೇಣುಗೋಪಾಲ್, ತಿರುವನಂತಪುರಂನಿಂದ ಶಶಿ ತರೂರ್, ಕಾಸರಗೋಡಿನಿಂದ ರಾಜಮೋಹನ್ ಉನ್ನಿಟನ್ ಸೇರಿದಂತೆ ಒಟ್ಟು 16 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಹೆಸರನ್ನ ಘೋಷಣೆ ಮಾಡಲಾಗಿದೆ. ಇನ್ನು ಲಕ್ಷದ್ವೀಪ, ನಾಗಾಲ್ಯಾಂಡ್, ಸಿಕ್ಕಿಂ, ತ್ರಿಪುರಾದ ತಲಾ 1, ಮೇಘಾಲಯದ 2 ಹಾಗೂ ತೆಲಂಗಾಣದ 4 ಮತ್ತು ಛತ್ತೀಸ್ಗಢದ 6 ಕ್ಷೇತ್ರಗಳಿಗೆ congress ಪಕ್ಷ ಟಿಕೆಟ್ ಅನ್ನ ಘೋಷಣೆ ಮಾಡಿದೆ. ಇದೆಲ್ಲದರ ಜೊತೆಗೆ karnatakaದ 7 ಲೋಕಸಭಾ ಕ್ಷೇತ್ರಗಳಿಗೂ ಕೂಡ ಅಭ್ಯರ್ಥಿಗಳನ್ನ ಫೈನಲ್ ಮಾಡಲಾಗಿದೆ. ಗೆಳೆಯರೆ, karnatakaದ ಮಟ್ಟಿಗೆ ನೋಡೋದಾದ್ರೆ ವಿಜಾಪುರ ಕ್ಷೇತ್ರಕ್ಕೆ ಕಳೆದ ಚುನಾವಣೆಗಳಲ್ಲಿ ಲಮಾಣಿ ಸಮುದಾಯಕ್ಕೆ ಟಿಕೆಟ್ ಅನ್ನ ಕೊಡ್ತಿದ್ದ congress ಈ ಬಾರಿ ಬಲಗೈ ಸಮುದಾಯಕ್ಕೆ ಮಣೆ ಹಾಕಿದೆ. ಮಾಜಿ ಶಾಸಕ ರಾಜು ಅಲಗೂರು ಅವರನ್ನ ಕಣಕ್ಕಿಳಿಸೋದ್ರ ಮೂಲಕ ಈ ಬಾರಿ ಏನಾದ್ರೂ ಮಾಡಿ ವಿಜಯಪುರವನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಳೋದಕ್ಕೆ congress ಪ್ರಯತ್ನವನ್ನ ಮಾಡ್ತಾ ಇದೆ. ವಿಜಯಪುರ congressನಲ್ಲಿ MB Patil, Shivananda Patil, Yashwant Rayagouda ಸೇರಿದ ಹಾಗೆ ಘಟಾನುಘಟಿಗಳೇ ಇದ್ದಾರೆ. ಇಷ್ಟಾದ್ರೂ ಕೂಡ 1999ರಿಂದ ಈ ಕ್ಷೇತ್ರವನ್ನ congress ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳೋದಕ್ಕೆ ಸಾಧ್ಯವೇ ಆಗಿಲ್ಲ. ಹೀಗಾಗಿ ಈ ಬಾರಿ ಏನಾದ್ರೂ ಮಾಡಿ ವಿಜಯಪುರವನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ congress ಪಕ್ಷ ರಾಜು ಅಲಗೂರು ಅವರನ್ನ ಕಣಕ್ಕಿಳಿಸಿದೆ. ಇಲ್ಲಿ ಬಣ ರಾಜಕೀಯಗಳು ಕೈಕೊಡದೇ ಇದ್ರೆ ರಾಜು ಅಲಗೂರು ಮೈತ್ರಿ ಪಕ್ಷದ ಅಭ್ಯರ್ಥಿಗೆ ತೀವ್ರ ಸ್ಪರ್ಧೆಯನ್ನ ಒಡ್ಡುವ ಸಾಧ್ಯತೆ ಇರುತ್ತೆ. ಇನ್ನು ವಿಜಯಪುರ ಕ್ಷೇತ್ರದಲ್ಲಿ ಅಲ್ಪಸಂಖ್ಯಾತರು, ಪರಿಶಿಷ್ಟ ಜಾತಿ ಹಾಗೂ ಲಿಂಗಾಯತ ಮತಗಳು ನಿರ್ಣಾಯಕ ಅಂತ ಅನ್ನಿಸ್ಕೊಳ್ಳುತ್ತವೆ. ಇನ್ನು ಹಾವೇರಿ ಕ್ಷೇತ್ರ, ಈ ಕ್ಷೇತ್ರದಲ್ಲಿ ಈ ಬಾರಿ ಕೂಡ ಅಚ್ಚರಿಯ ಅಭ್ಯರ್ಥಿಯನ್ನ ಕಣಕ್ಕಿಳಿಸೋದರ ಮೂಲಕ congress ಪಕ್ಷ bjpಗೆ ಚೆಕ್ ಇಟ್ಟಿದೆ. 2009 ಹಾಗೂ 2014ರಲ್ಲಿ ಸಲೀಂ ಅಹಮದ್ ಅವರನ್ನ ಹಾವೇರಿ ಕ್ಷೇತ್ರದಿಂದ ಕಣಕ್ಕಿಳಿಸಿದ್ದ congress 2019ರಲ್ಲಿ DR Patil ಅವರನ್ನ ಅಭ್ಯರ್ಥಿಯನ್ನಾಗಿ ಮಾಡಿತ್ತು. ಆದ್ರೆ ಈ ಮೂರು ಚುನಾವಣೆಗಳಲ್ಲೂ ಕೂಡ ಶಿವಕುಮಾರ್ ಉದಾಸಿ ಹ್ಯಾಟ್ರಿಕ್ ಜಯವನ್ನ ಸಾಧಿಸಿದ್ರು. ಹೀಗಾಗಿನೇ ಈ ಬಾರಿ congress ಪಕ್ಷ ಆನಂದಸ್ವಾಮಿ ಗಡ್ಡದೇವರ ಮಠರನ್ನ ಕಣಕ್ಕಿಳಿಸಿದೆ. ಹಾವೇರಿ ಕ್ಷೇತ್ರದಲ್ಲಿ ಕೂಡ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗ, ಪರಿಶಿಷ್ಟ ಜಾತಿ ಹಾಗೂ ಲಿಂಗಾಯತ ಮತಗಳು ನಿರ್ಣಾಯಕ ಅನ್ನಿಸ್ಕೊಳ್ಳುತ್ತವೆ. ಹೀಗಾಗಿನೇ ಇಲ್ಲಿ ಅಹಿಂದ ಮತಗಳ ಮೇಲೆ ನಂಬಿಕೆ ಇಟ್ಟು ಹಾಗೂ ಸ್ವಲ್ಪ ಮಟ್ಟಿಗೆ ಲಿಂಗಾಯತ ಮತಗಳನ್ನ ಸೆಳೆದ್ರೆ ಜಯವನ್ನ ಸಾಧಿಸಬಹುದು ಅನ್ನೋ ನಿಟ್ಟಿನಲ್ಲಿ congress ಪಕ್ಷ ಈ ತಂತ್ರವನ್ನ ಹೆಣೆದಿದೆ. ಈ ಕ್ಷೇತ್ರದಲ್ಲಿ ಗದಗ ಜಿಲ್ಲೆಯ 3 ಹಾಗೂ ಹಾವೇರಿ ಜಿಲ್ಲೆಯ 5 ವಿಧಾನಸಭಾ ಕ್ಷೇತ್ರಗಳು ಬರುತ್ತವೆ. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಈ 8 ಕ್ಷೇತ್ರಗಳಲ್ಲಿ congress ಪಕ್ಷದ್ದೇ ಮೇಲುಗೈ. ಅಲ್ಲಿನ 8 ವಿಧಾನಸಭಾ ಕ್ಷೇತ್ರಗಳ ಪೈಕಿ 7ರಲ್ಲಿ congress ಶಾಸಕರಿದ್ರೆ ಶಿರಹಟ್ಟಿಯಲ್ಲಿ bjp ಶಾಸಕರಿದ್ದಾರೆ. ಹೀಗಾಗಿನೇ ಹಾವೇರಿ ಕ್ಷೇತ್ರದ ಮೇಲೆ ಈ ಬಾರಿ congress ತುಂಬಾನೇ ಹೋಪನ್ನ ಇಟ್ಕೊಂಡಿದೆ. ಆದ್ರೆ ಇಲ್ಲಿ bjpಯಿಂದ ಮಾಜಿ ಮುಖ್ಯಮಂತ್ರಿಗಳ ಹೆಸರು ಕೇಳಿ ಬರ್ತಾ ಇದೆ. ಹಾಗೇನಾದ್ರೂ ಆದ್ರೆ congress ಪಕ್ಷಕ್ಕೆ ಟಫ್ ಫೈಟ್ ಎದುರಾಗುವ ಸಾಧ್ಯತೆ ಇದೆ. ಇನ್ನು ಹಾವೇರಿ ಕ್ಷೇತ್ರದ ಟಿಕೆಟ್ಗಾಗಿ ಈಗಾಗಲೇ ಈಶ್ವರಪ್ಪನವರ ಮಗ ಕಾಂತೇಶ್, ಹಿರೇಕೆರೂರಿನ ಮಾಜಿ ಶಾಸಕ ಹಾಗೂ ಮಾಜಿ ಸಚಿವ ಬಿಸಿ ಪಾಟೀಲ್ ಕೂಡ ಟವಲ್ ಹಾಸಿದ್ದಾರೆ. ಆದ್ರೆ bjp ಯಾರಿಗೆ ಟಿಕೆಟ್ ಅನ್ನ ಕೊಡುತ್ತೆ ಅನ್ನೋದ್ರ ಮೇಲೆ ಈ ಕ್ಷೇತ್ರದ ಚುನಾವಣೆಯ ರಂಗು ಹೆಚ್ಚಾಗುತ್ತೆ. ಇನ್ನು ಶಿವಮೊಗ್ಗ, ಈ ಬಾರಿ ಕೂಡ yadiyurappa ಹಾಗೂ ಬಂಗಾರಪ್ಪ ಕುಟುಂಬಗಳ ನಡುವೆ ಸ್ಪರ್ಧೆ ಏರ್ಪಡ್ತಾ ಇದೆ. ಗೀತಾ ಶಿವರಾಜ್ ಕುಮಾರ್ ರನ್ನ congress ಪಕ್ಷ ಇಲ್ಲಿ ಅಭ್ಯರ್ಥಿಯನ್ನಾಗಿ ಮಾಡಿದೆ. ಇನ್ನು bjp ಹಾಲಿ ಸಂಸದ BY ರಾಘವೇಂದ್ರರನ್ನೇ ಕಣಕ್ಕಿಳಿಸಬಹುದು ಅಂತ ಹೇಳಲಾಗ್ತಾ ಇದೆ. ಹೀಗಾಗಿನೇ ಅಲ್ಲಿ BY Raghavendra versus Geetha Shivaraj Kumar ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಗೆಳೆಯರೆ, ಈ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಶಿವಮೊಗ್ಗ ಜಿಲ್ಲೆಯ 7 ಕ್ಷೇತ್ರಗಳು ಹಾಗೂ ಉಡುಪಿ ಜಿಲ್ಲೆಯ 1 ಕ್ಷೇತ್ರ ಒಳಗೊಂಡಿದೆ. ಈ ಬಾರಿ ಈ 8 ಕ್ಷೇತ್ರಗಳ ಪೈಕಿ 4 bjp ಶಾಸಕರಿದ್ರೆ 3 congress ಹಾಗೂ 1 ಜೆಡಿಎಸ್ ಶಾಸಕರಿದ್ದಾರೆ. ಈಗ bjp ಮತ್ತು ಜೆಡಿಎಸ್ ನಡುವೆ ಮೈತ್ರಿ ಏರ್ಪಟ್ಟಿರೋದ್ರಿಂದ ಮೈತ್ರಿಕೂಟದ ಬಲ ಕೂಡ ಹೆಚ್ಚಾಗೇ ಇದೆ. ಇಷ್ಟಾದ್ರೂ ಕ್ಷೇತ್ರವನ್ನ ಗೆಲ್ಲೋದಕ್ಕೆ ಸಚಿವ ಮಧು ಬಂಗಾರಪ್ಪ ಹಾಗೂ ಉಪಮುಖ್ಯಮಂತ್ರಿ dk Shivakumar ತುಂಬಾನೇ ಆಸಕ್ತಿಯನ್ನ ವಹಿಸ್ತಾ ಇದ್ದಾರೆ. ಇನ್ನು ಹಾಸನ, ಈ ಕ್ಷೇತ್ರಕ್ಕೂ ಕೂಡ ಅಭ್ಯರ್ಥಿಯನ್ನ ಘೋಷಣೆ ಮಾಡಲಾಗಿದೆ. ಕಳೆದ ಬಾರಿ ಹೊಳೆ ನರಸೀಪುರದಲ್ಲಿ ಕೆಲವೇ ಕೆಲವು ಮತಗಳ ಅಂತರದಲ್ಲಿ HD Revanna ವಿರುದ್ಧ ಸೋಲನ್ನು ಅನುಭವಿಸಿದ್ದ ಯುವ ನಾಯಕ ಶ್ರೇಯಸ್ ಪಟೇಲ್ ಅವರನ್ನ ಹಾಸನದಿಂದ ಕಣಕ್ಕಿಳಿಸಲಾಗಿದೆ. ಹಾಸನದ ಟಿಕೆಟ್ ಯಾರಿಗೆ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ congress ಪಕ್ಷದಲ್ಲಿ ಭಾರಿ ಚರ್ಚೆಗಳಾಗಿದ್ವು. ಗಂಡಸಿ ಶಿವರಾಮ್ ನೇರವಾಗಿ ತಮ್ಮ ಅಸಮಾಧಾನವನ್ನ ಹೊರ ಹಾಕಿದ್ರು. ಅಲ್ಲಿ ಶಿವಲಿಂಗೇಗೌಡರನ್ನ ಕಣಕ್ಕಿಳಿಸೋದ್ರ ಬಗ್ಗೆ ಮಾತುಗಳಾಗಿದ್ವು. ಇಷ್ಟಾದ್ರೂ ಈಗ ಯುವ ನಾಯಕತ್ವಕ್ಕೆ congress ಮಣೆ ಹಾಕಿದೆ. ಇನ್ನು ಹಾಸನ ಕ್ಷೇತ್ರ ಜೆಡಿಎಸ್ ಪಾಲಾಗಲಿದ್ದು, ಇಲ್ಲಿ ಪ್ರಜ್ವಲ್ ರೇವಣ್ಣರೇ ಕಣಕ್ಕಿಳಿಯುವ ಸಾಧ್ಯತೆ ಇದೆ. ಅದರಲ್ಲೂ ಮಾಜಿ ಶಾಸಕ ಪ್ರೀತಂ ಗೌಡ ಹಾಗೂ ಜೆಡಿಎಸ್ನ ನಡುವಿನ ಸಂಘರ್ಷದ ಕಾರಣದಿಂದ ಇಲ್ಲಿ ಫಲಿತಾಂಶ ಏರುಪೇರಾಗಬಹುದು ಅನ್ನೋ ಅಭಿಪ್ರಾಯ ಇದೆ. ಆದರೆ ಹಾಸನ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ 4 ಕ್ಷೇತ್ರಗಳಲ್ಲಿ ಜೆಡಿಎಸ್ ಶಾಸಕರಿದ್ರೆ ತಲಾ 2 ಕ್ಷೇತ್ರಗಳಲ್ಲಿ bjp ಹಾಗೂ congress ನ ಶಾಸಕರಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ಕ್ಷೇತ್ರ ಹಾಸನ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ. ಇಷ್ಟಾದ್ರೂ ಹಾಸನ ಅನ್ನೋದು ಜೆಡಿಎಸ್ನ ಭದ್ರಕೋಟೆ ಆಗಿರೋದ್ರಿಂದ ಇಲ್ಲಿ ಮೈತ್ರಿ ಪಕ್ಷದ ಗೆಲುವಿಗೆ ಎಲ್ಲಾ ರೀತಿಯ ವಾತಾವರಣ ಇದ್ದು, ಮ್ಯಾಜಿಕ್ ಸಂಭವಿಸದ ಹೊರತು ಇಲ್ಲಿ ಫಲಿತಾಂಶ ಬದಲಾವಣೆ ಅನ್ನೋದು ಅಸಾಧ್ಯ ಅಂತ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಇನ್ನು ತುಮಕೂರು, ಇಲ್ಲಿ ಮಾಜಿ ಸಂಸದ ಮುದ್ದಹನುಮೇಗೌಡರನ್ನ congress ಕಣಕ್ಕಿಳಿಸಿದೆ. ತುಮಕೂರು ಜಿಲ್ಲೆಯ ಶಾಸಕರು ಮುದ್ದಹನುಮೇಗೌಡ ಪರವಾಗಿ ಬ್ಯಾಟ್ ಬೀಸಿದ್ರು. ಹೀಗಾಗಿ bjp ಬಿಟ್ಟು congress ಸೇರಿದ್ದ ಮುದ್ದಹನುಮೇಗೌಡರಿಗೆ ಈಗ ಟಿಕೆಟ್ ಸಿಕ್ಕಿದೆ. ತುಮಕೂರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ 8 ವಿಧಾನಸಭಾ ಕ್ಷೇತ್ರಗಳ ಪೈಕಿ 4 ವಿಧಾನಸಭಾ ಕ್ಷೇತ್ರದಲ್ಲಿ congress ಶಾಸಕರಿದ್ದಾರೆ. ಇನ್ನುಳಿದಂತೆ ತಲಾ 2 ಕ್ಷೇತ್ರದಲ್ಲಿ bjp ಹಾಗೂ ಜೆಡಿಎಸ್ನ ಶಾಸಕರಿದ್ದಾರೆ. ಇನ್ನು ಇಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ಸೋಮಣ್ಣ ಕಣಕ್ಕಿಳಿಯುವ ಸಾಧ್ಯತೆ ಹೆಚ್ಚಾಗಿದೆ. ಇದು ಜಿಲ್ಲಾ bjpಯಲ್ಲೇ ಭಿನ್ನಾಭಿಪ್ರಾಯಕ್ಕೆ ಕಾರಣ ಆಗಿದ್ದು, ಮಾಜಿ ಸಚಿವ ಮಾಧುಸ್ವಾಮಿ ಕೂಡ ನೇರವಾಗಿ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಇಲ್ಲಿ ಮಾಧುಸ್ವಾಮಿ ಕೂಡ ತುಮಕೂರು ಲೋಕಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿದ್ದು ಈ ಭಿನ್ನಾಭಿಪ್ರಾಯಕ್ಕೆ ಕಾರಣ ಆಗ್ತಾ ಇದೆ. ಇದೆಲ್ಲದರ ನಡುವೆ ಕಡೆ ಕ್ಷಣದಲ್ಲಿ ಸೋಮಣ್ಣರನ್ನ ಜೆಡಿಎಸ್ನಿಂದ ಕಣಕ್ಕಿಳಿಸಬಹುದು ಅನ್ನೋ ಲೆಕ್ಕಾಚಾರಗಳು ಇವೆ. ಯಾಕೆಂದ್ರೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಡಾಕ್ಟರ್ ಮಂಜುನಾಥ್ರವರನ್ನ bjp ಚಿಹ್ನೆಯಡಿ ಕಣಕ್ಕಿಳಿಸಿದ್ದೇ ಆದರೆ ತುಮಕೂರು ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟುಕೊಡುವ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಸೋಮಣ್ಣ ಅವರೇ ಮೈತ್ರಿ ಪಕ್ಷದ ಅಭ್ಯರ್ಥಿ ಆಗಬಹುದು ಅನ್ನೋ ಲೆಕ್ಕಾಚಾರಗಳು ಹೆಚ್ಚಾಗಿ ಕೇಳಿ ಬರ್ತಾ ಇವೆ. ಇನ್ನು ಮುದ್ದಹನುಮೇಗೌಡ ಕೂಡ 2014ರಲ್ಲಿ ಸಂಸದರಾಗಿ ಆಯ್ಕೆಯಾಗಿದ್ರು. ಆದ್ರೆ 2019ರಲ್ಲಿ congress ಹಾಗೂ ಜೆಡಿಎಸ್ ನಡುವಿನ ಮೈತ್ರಿಯ ಕಾರಣದಿಂದ ಮುದ್ದಹನುಮೇಗೌಡ ದೇವೇಗೌಡರಿಗೆ ಕ್ಷೇತ್ರವನ್ನ ಬಿಟ್ಟುಕೊಡ್ಬೇಕಾಗಿ ಬಂತು. ಹೀಗಾಗಿ ಅಸಮಾಧಾನಗೊಂಡ ಮುದ್ದಹನುಮೇಗೌಡ bjpಯನ್ನು ಸೇರಿದ್ರು. ಅವರು ಕುಣಿಗಲ್ ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿದ್ರು. ಆದ್ರೆ bjpಯ ಟಿಕೆಟ್ ಸಿಗದೇ ಇದ್ದ ಕಾರಣದಿಂದ ಮತ್ತೆ congress ಸೇರಿ ಈಗ congress ಪಕ್ಷದ ಲೋಕಸಭಾ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾ ಇದ್ದಾರೆ. ಇನ್ನು ಮಂಡ್ಯ ಕ್ಷೇತ್ರದ ಕಿತ್ತಾಟವನ್ನ ಇಡೀ ಇಂಡಿಯಾ ನೋಡ್ತಾ ಇದೆ. ಇಲ್ಲಿ ಮೈತ್ರಿ ಪಕ್ಷದಲ್ಲಿ ಈ ಕ್ಷೇತ್ರ ಯಾರಿಗೆ ಉಳಿಯಲಿದೆ ಅನ್ನೋ ಕುತೂಹಲ ಇನ್ನೂ ಹಾಗೆ ಉಳಿದಿದೆ. ಇಲ್ಲಿವರೆಗೂ ಸುಮಲತಾ ಅವರಿಗೆ ಟಿಕೆಟ್ ನಿಮಗೆ ಅನ್ನೋ ಆಶ್ವಾಸನೆಯನ್ನ bjp ಕೊಟ್ಟಿಲ್ಲ. ಹಾಗೇನೆ ಜೆಡಿಎಸ್ ಕೂಡ ಇಲ್ಲಿ ಅಭ್ಯರ್ಥಿ ಯಾರು ಅನ್ನೋದನ್ನ ಹೊರ ಹಾಕ್ತಾ ಇಲ್ಲ. ಆದ್ರೆ congress ಪಕ್ಷ ಮಾತ್ರ ಉದ್ಯಮಿ ವೆಂಕಟರಮಣ ಗೌಡರಿಗೆ ಮಣೆ ಹಾಕಿದೆ. ಸ್ಟಾರ್ ಚಂದ್ರು ಅಂತಲೇ ಪ್ರಖ್ಯಾತವಾಗಿರುವ ವೆಂಕಟರಮಣ ಗೌಡರನ್ನ ಅಭ್ಯರ್ಥಿಯನ್ನಾಗಿ ಮಾಡೋದ್ರ ಮೂಲಕ congress ನಾಯಕರು ಮೈತ್ರಿ ವಿರುದ್ಧ ರಣಕಹಳೆಯನ್ನ ಮೊಳಗಿಸಿದ್ದಾರೆ. ಆದ್ರೆ ಸ್ಟಾರ್ ಚಂದ್ರು ಅವರ ಆಯ್ಕೆಗೆ congress ಪಕ್ಷದಲ್ಲೇ ವಿರೋಧ ವ್ಯಕ್ತ ಆಗಿದೆ. ದುಡ್ಡಿದ್ದವರಿಗೆ ಟಿಕೆಟ್ ಅಂತ HN Ravindra ಆರೋಪ ಮಾಡಿದ್ದಾರೆ. ಇಷ್ಟಾದ್ರೂ ಚಂದ್ರು ಅವರಿಗೆ ಟಿಕೆಟ್ ಸಿಕ್ಕಿದ್ದು congress ಗೆಲ್ಲುವ ಲೆಕ್ಕಾಚಾರದಲ್ಲಿದೆ. ಇನ್ನು ಸ್ಟಾರ್ ಚಂದ್ರು ಅವರಿಗೆ ಒಳ್ಳೆ ಇಮೇಜ್ ಕೂಡ ಇದೆ. ಆದರೆ ಕ್ಷೇತ್ರದಲ್ಲಿ ಮೈತ್ರಿ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋದ್ರ ಮೇಲೆ ಚಂದ್ರು ಅವರ ಭವಿಷ್ಯ ನಿಂತಿದೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರೇ ಸ್ಪರ್ಧೆ ಮಾಡ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ದು, ಹಾಗೇನಾದ್ರೂ ಆದ್ರೆ ಕ್ಷೇತ್ರ ಮೈತ್ರಿ ಪಾಲಾಗುವ ಸಾಧ್ಯತೆ ಇದೆ ಅನ್ನೋ ಅಭಿಪ್ರಾಯ ಕೇಳಿ ಬರ್ತಾ ಇದೆ. ಹೀಗಾಗಿನೇ ಮಂಡ್ಯ ಕ್ಷೇತ್ರದಲ್ಲಿ congress ಪಕ್ಷ ಅಭ್ಯರ್ಥಿಯನ್ನ ಘೋಷಣೆ ಮಾಡಿದ್ರೂ ಕೂಡ ಮೈತ್ರಿಯ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋದ್ರ ಮೇಲೆ ಇಲ್ಲಿನ ಚುನಾವಣೆಯ ಬಿಸಿ ಹೇಗಿರುತ್ತೆ ಅನ್ನೋದು ಗೊತ್ತಾಗ್ಲಿದೆ. ಫೈನಲಿ ಬೆಂಗಳೂರು ಗ್ರಾಮಾಂತರ. ಈ ಬಾರಿ ಮಂಡ್ಯ ಕ್ಷೇತ್ರಕ್ಕಿಂತಲೂ ಹೆಚ್ಚು ಫೈಟ್ಗೆ ಕಾರಣ ಆಗ್ತಾ ಇರೋದು ಬೆಂಗಳೂರು ಗ್ರಾಮಾಂತರ. ಸದ್ಯಕ್ಕೆ ಹಾಲಿ ಸಂಸದ dk Suresh ರನ್ನೇ ಇಲ್ಲಿ congress ಪಕ್ಷ ಕಣಕ್ಕಿಳಿಸಿದೆ. ಈ ಕ್ಷೇತ್ರ ಬೆಂಗಳೂರು ನಗರ, ರಾಮನಗರ ಹಾಗೂ ತುಮಕೂರು ಜಿಲ್ಲೆಗಳಲ್ಲಿ ಹರಡಿಕೊಂಡಿದೆ. ರಾಜರಾಜೇಶ್ವರಿ ನಗರ, ಬೆಂಗಳೂರು ದಕ್ಷಿಣ, ಆನೇಕಲ್, ಕನಕಪುರ, ರಾಮನಗರ, ಚನ್ನಪಟ್ಟಣ, ಮಾಗಡಿ ಹಾಗೂ ಕುಣಿಗಲ್ ವಿಧಾನಸಭಾ ಕ್ಷೇತ್ರಗಳು ಈ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿದೆ. ಈ 8 ವಿಧಾನಸಭಾ ಕ್ಷೇತ್ರಗಳ ಪೈಕಿ 5ರಲ್ಲಿ congress ಶಾಸಕರಿದ್ರೆ 1ರಲ್ಲಿ ಜೆಡಿಎಸ್ ಹಾಗೂ 2 ಕ್ಷೇತ್ರದಲ್ಲಿ bjp ಶಾಸಕರಿದ್ದಾರೆ. ಇಷ್ಟಾದ್ರೂ ಈ ಕ್ಷೇತ್ರದಲ್ಲಿ ಈ ಬಾರಿ dk Suresh ಅವರಿಗೆ ಗೆಲುವು ಸುಲಭ ಅಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಯಾಕಂದ್ರೆ ಇಲ್ಲಿ bjp ಪಕ್ಷದ ಚಿಹ್ನೆಯಿಂದ ಡಾಕ್ಟರ್ ಮಂಜುನಾಥ್ರನ್ನ ಕಣಕ್ಕಿಳಿಸೋದ್ರ ಬಗ್ಗೆ ಯೋಚನೆ ಮಾಡಲಾಗ್ತಾ ಇದೆ. ಅದರ ಜೊತೆಗೆ ಸಿಪಿ ಯೋಗೇಶ್ವರ್ ಕೂಡ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಯೋಗೇಶ್ವರ್ ಕೂಡ ಪ್ರಬಲ ಅಭ್ಯರ್ಥಿನೇ ಆಗಿದ್ರು ಕ್ಲೀನ್ ಇಮೇಜ್ ಅನ್ನು ಹೊಂದಿರುವ ಜನಪ್ರಿಯ ಡಾಕ್ಟರ್ ಅಂತಲೂ ಕರೆಸಿಕೊಳ್ಳುವ ದೇವೇಗೌಡರ ಅಳಿಯ ಕೂಡ ಆಗಿರುವ CN ಮಂಜುನಾಥ್ರನ್ನ ಇಲ್ಲಿ ಕಣಕ್ಕಿಳಿಸಿದ್ದೇ ಆದ್ರೆ dk Suresh ರನ್ನ ಸೋಲಿಸಬಹುದು ಅನ್ನೋ ಲೆಕ್ಕಾಚಾರ bjpಯದ್ದು. ಹೀಗಾಗಿನೇ ಅವರ ಹೆಸರನ್ನು ಕೂಡ ಶಾರ್ಟ್ ಲಿಸ್ಟ್ ಮಾಡಿ ದೆಹಲಿಗೆ ಕಳಿಸಲಾಗಿದೆ. ಈಗಾಗಲೇ ರಾಜರಾಜೇಶ್ವರಿ ನಗರ ಕ್ಷೇತ್ರದ ಶಾಸಕ ಮುನಿರತ್ನ ಡಾಕ್ಟರ್ ಮಂಜುನಾಥ್ ಅವರಿಗೆ ಸಂಪೂರ್ಣ ಬೆಂಬಲವನ್ನ ಘೋಷಣೆ ಮಾಡಿದ್ದಾರೆ. bjpಯ ಸಾಕಷ್ಟು ನಾಯಕರು ಕೂಡ ಮಂಜುನಾಥ್ರನ್ನೇ ಕಣಕ್ಕಿಳಿಸೋದಕ್ಕೆ ಒಲವನ್ನು ವ್ಯಕ್ತಪಡಿಸಿದ್ದಾರೆ. ಫೈನಲಿ ಈ ಕ್ಷೇತ್ರದಲ್ಲಿ ದೇವೇಗೌಡರು ಯಾರಿಗೆ ಹೇಳ್ತಾರೋ ಅವ್ರಿಗೆ ಟಿಕೆಟ್ ಸಿಗುವ ಸಾಧ್ಯತೆ ಇದೆ. ಇಲ್ಲಿ ಮಂಜುನಾಥ್ರನ್ನ bjpಯಿಂದ ಕಣಕ್ಕಿಳಿಸೋದಕ್ಕೆ ಜೆಡಿಎಸ್ ಒಪ್ಪುತ್ತಾ ಅಥವಾ ತಮ್ಮ ಪಕ್ಷದಿಂದಲೇ ಕಣಕ್ಕಿಳಿಯಲಿ ಅಂತ ಹೇಳ್ತಾರಾ ಅನ್ನೋದನ್ನ ಕಾದು ನೋಡಬೇಕು. ಇಲ್ಲಿ bjp, ಜೆಡಿಎಸ್ ಹಾಗೂ congress ಪಕ್ಷಗಳು ಸಮನಾದ ಮತ ಬ್ಯಾಂಕ್ ಅನ್ನು ಹೊಂದಿವೆ. ಹೀಗಾಗಿ ಮೈತ್ರಿ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋದು ಗೊತ್ತಾದ ನಂತರ ಈ ಕ್ಷೇತ್ರದಲ್ಲಿ ರಾಜಕೀಯ ಬಿರುಸುಗೊಳ್ಳುವ ಸಾಧ್ಯತೆ ಇದೆ. ಇಲ್ಲಿ ಸುರೇಶ್ ರನ್ನ ಸೋಲಿಸಲೇಬೇಕು ಅಂತ bjp ಪಣ ತೊಟ್ಟಿರೋದು ಗೊತ್ತಿದ್ರು ಕೂಡ dk Suresh ಇದೇ ಕ್ಷೇತ್ರದಿಂದ ಕಣಕ್ಕಿಳಿತಿರೋದು ಅವರು ಈ ಬಾರಿಯ ಚುನಾವಣೆಯನ್ನ ಚಾಲೆಂಜ್ ಆಗಿ ತೆಗೆದುಕೊಂಡಿದ್ದಾರಾ ಅನ್ನೋ ಕುತೂಹಲವನ್ನ ಉಂಟು ಮಾಡ್ತಾ ಇದೆ. ಇಲ್ಲಿ ಸುರೇಶ್ ಅವರೇ ಪಲಾಯನವನ್ನ ಮಾಡಿದ್ರೆ ಬೇರೆ ಕ್ಷೇತ್ರಗಳ ಮೇಲೆ ಪರಿಣಾಮವನ್ನ ಬೀರಬಹುದು ಅನ್ನೋ ನಿಟ್ಟಿನಲ್ಲಿ dk Shivakumar ಹಾಗೂ congress ಹೈಕಮಾಂಡ್ ಈ ನಿರ್ಧಾರ ತೆಗೆದುಕೊಂಡಿರಬಹುದು ಅಂತಲೂ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಈ ಬಾರಿ ಏನಾದ್ರೂ ಮಾಡಿ karnataka ದಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನ ಗೆಲ್ಲಬೇಕು ಅನ್ಕೊಂಡಿರುವ congress ಇಷ್ಟೆಲ್ಲ ಸರ್ಕಸ್ ಅನ್ನ ಮಾಡ್ತಾ ಇದೆ. ಆದ್ರೆ ಅದು ಫಲ ಕೊಡುತ್ತಾ ಅನ್ನೋದನ್ನ ಕಾದು ನೋಡಬೇಕು. ಇದು ಗೆಳೆಯರೆ, congress ಬಿಡುಗಡೆ ಮಾಡಿರುವ 39 ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳ ಪಟ್ಟಿಯ ಬಗ್ಗೆ ಹಾಗೂ karnataka ದ 7 ಅಭ್ಯರ್ಥಿಗಳ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವನ್ನ ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.